A one T V news ವೀಕ್ಷಕರಿಗೆ ಸ್ವಾಗತ. ರೈತರ ಜಮೀನಿಗೆ ಹೋಗಲು ಅನುಕೂಲ ಮಾಡಿಕೊಟ್ಟ ಅಧಿಕಾರಿಗಳು. ರೈತರ ಜಮೀನಿಗೆ ಕೃಷಿ ಚಟುವಟಿಕೆಗಳು ಮಾಡಲು ದಾರಿ ಇಲ್ಲದೆ ಅನಾನುಕೂಲವಾಗುತ್ತಿದ್ದ ಕಾರಣ ಅಧಿಕಾರಿಗಳು ಇಂದು ರೈತರಿಗೆ ಅನುಕೂಲವಾಗುವಂತೆ ದಾರಿ ಮಾಡಿಕೊಟ್ಟ ಘಟನೆ ಅಂಬಾಜಿದುರ್ಗ ಹೋಬಳಿಯ ಕೊತ್ತಪ್ಪನಹಳ್ಳಿ ಜಂಗಾಲಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ಚಿಂತಾಮಣಿ ತಾಲೂಕಿನ ಅಂಬಾಜಿದುರ್ಗ ಹೋಬಳಿಯ ಜಂಗಾಲಹಳ್ಳಿ ಗ್ರಾಮದ ಅಂಜನಪ್ಪ ಅಂಜಪ್ಪ ಎಂಬುವರು ಗ್ರಾಮದ ಸರ್ವೆ ನಂಬರ್ ಐವತ್ತೊಂದು ಬಾರ್ ಒಂದು ಜಮೀನಿಗೆ ಇರುವ ದಾರಿಯು ಒತ್ತುವರಿ ತೆರವುಗೊಳಿಸಲು ಅರ್ಜಿ ಸಲ್ಲಿಸಿದ ಹಿನ್ನೆಲೆಯಲ್ಲಿ ತಾಲೂಕು ದಂಡಾಧಿಕಾರಿಗಳ ಆದೇಶದಂತೆ ಕಂದಾಯ ಇಲಾಖೆಯ ಗ್ರಾಮ ಆಡಳಿತ ಅಧಿಕಾರಿ ಜಯಲಕ್ಷ್ಮಿ, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಪನೇಂದ್ರ, ಭೂಮಾಪನ ಇಲಾಖೆಯ ಸರ್ವೇಯರ್ ಖಾದರ್ ಸಾಬ್ ಸ್ಥಳಕ್ಕೆ ಭೇಟಿ ನೀಡಿ ಅಳತೆ ಕಾರ್ಯ ಮಾಡಿ ರೈತರ ಅನುಕೂಲಕ್ಕೆ ತಕ್ಕಂತೆ ಎಂಟು ಅಡಿ ಕಾಲುದಾರಿಯನ್ನ ಗುರುತಿಸಿ ತೆರವು ಮಾಡಿಕೊಟ್ಟ ಸ್ಥಳೀಯ ಗ್ರಾಮ ಪಂಚಾಯಿತಿಗೆ ಮುಂದಿನ ಕ್ರಮಕ್ಕಾಗಿ ಹಸ್ತಾಂತರಿಸಿದರು.
ఆఫ్ చేసుకో ఉండాలి.
ఏ ಎಲ್ಲರೂ ದ್ರಾಕ್ಷಿಪ್ಪ ಪ್ರಾಬ್ಲಮ್ ಆ ಜಮೀನು
వాళ్ళే. ఇస్తారు మూడు మళ్ళా రాళ్ళు వేసుకో.
ಗಡಾರು ಎತ್ಕೊಚ್ಚಿ ఆడారు నాటుకునే.
పెట్టి మళ్ళీ వాళ్ళు నాటుకుంటారు, మళ్ళీ మీ మామ నాటిస్తాడు అయితే పెట్టి ఆడ. అదో
ಇಲ್ಲಿ ಬರಬೇಕು ಎಂಟೂವರೆ ಅಷ್ಟು.
ఆడొక ఆడొక వేసుకో. అబ్బాయి గొత్తుంది దిక్కుటేది కూడా
ఆ బిట్ల ఒకటి, ఆ బిట్ల ఒకటి, రెండు మార్కులు మార్కులు.
అట్లే పో అమరా. ఆటికి స్టార్ట్ చేసుకోండి.
ಹೋಬಳಿ ಗುತ್ತಪ್ಪನಹಳ್ಳಿಗೆ ಸರ್ವೆ ನಂಬರ್ ಐವತ್ತೊಂದಕ್ಕೆ ನಾವು ದಾರಿ ತೋರ್ಸೋಕ್ಕೆ ಇವತ್ತು ಇವತ್ತು ಬಂದಿದ್ದೀವಿ. ಈ ದಾರಿ ತೋರಿಸಿ ಹಿಂದಿನ ಒಂದು ಇದರಲ್ಲಿ ನಾವು ಈ ದಾರಿಯನ್ನು ತೋರಿಸಿ ಗುರುತು ಗುರುತನ್ನು ಮಾಡಿದ್ವಿ. ಅದರಂತೆ ಈ ಪ ಒತ್ತುವರಿ ಮಾಡಿರುವಂಥ ಸರ್ವೆ ನಂಬರ್ ರೈತರಿಗೆಲ್ಲ ನಾವು ನೋಟಿಸನ್ನು ಜಾರಿ ಮಾಡಿ ಇವತ್ತು ಒತ್ತುವರಿ ತೆರವುಗೊಳಿಸುವಂಥ ಒಂದು ದಿನಾಂಕವನ್ನು ನಿಗದಿ ಮಾಡಿದ್ವಿ. ಅದರಂತೆ ಇವತ್ತು ನಮ್ಮ ಗ್ರಾಮಾಡಳಿತಾಧಿಕಾರಿಗಳು, ಪಂಚಾಯತ್ ಅಭಿವೃದ್ಧಿಕಾರಿಗಳು ಹಾಗೂ ನಾವು ಇಲ್ಲಿಗೆ ಸ್ಥಳಕ್ಕೆ ಆಗಮಿಸಿ ಆ, ಮನ ನಾವು ನಕಾಶೆಯಂತೆ ಮಾಡಲು ಹೊರಟಾಗ ಆ, ರೈತರು ಇದಕ್ಕೆ ನಮಗೆ ಅನಾನುಕೂಲ ಆಗುತ್ತೆ, ಅದರಿಂದ ನಮಗೆ ಸರ್ವೆ ನಂಬರ್ನ ಮೂಲೆಯಲ್ಲಿ ನಮಗೆ ಎಲ್ಲೋ ಒಂದು ಕಡೆ ಆ, ಬಿಟ್ಕೊಡ್ತೀವಿ ಅಂತ ಅವರೇ ಒಂದು ಪ್ರೇ ಸ್ವಪ್ರೇರಣೆಯಿಂದ ಬಂದಿರೋದ್ರಿಂದ ಆ, ಮನಸ್ಸಿನ ರೈತರ ಒಂದು ಆ, ಮನಸ್ಸಿನ ಅವರ ಒಂದು ಮನಸ್ಸಿನ ಇದರಿಂದಲೇ ನಾವು ಒತ್ತುವರಿಯನ್ನು ಇವತ್ತು ತೆರವುಗೊಳಿಸಿರ್ತೇವೆ. ಇದಕ್ಕೆಲ್ಲ ನಾವು ಮಹಜರನ್ನು ಮಾಡಿಕೊಂಡು ಈ ಮಹಜರನ್ನು ಮಾನ್ಯ ತಹಶೀಲ್ದಾರ್ ಸಾಹೇಬರಿಗೆ ವರದಿಯನ್ನು ಸಲ್ಲಿಸ್ತೀವಿ.
ಈ ಥರ ಕೂತುಪಳ್ಳಿ ಗ್ರಾಮದ ಜಮೀನು, ನಮ್ಮ ಜಮೀನಿಗೆ ದಾರಿ ಇರಲಿಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಅಪ್ಪ ಅವರು ತಹಸೀಲ್ದಾರ್ ಆಫೀಸಿಗೆ ಒಂದು ಲೆಟರ್ ಬರೆದಿದ್ರು. ಈಗ ಆ ತಹಸೀಲ್ದಾರ್ ಅವರು, ಸೆಕ್ರೆಟ್ರಿ ಮತ್ತು ಸರ್ವೇಯರು ಇವರೆಲ್ಲ ಬಂದು ನಮ್ಮ ದಾರಿಯೆಲ್ಲ ಬಿಡಿಸ್ಕೊಟ್ಟು ಸಹಾಯ ಮಾಡಿಕೊಟ್ಟಿದ್ದಾರೆ. ಅವ್ರಿಗೆ ತುಂಬ ಧನ್ಯವಾದ.